ಮಾಡ್ತೀನಿ ಅಂತೇಳಿದರೆ ಒಂದು ವಿಶೇಷವಾಗಿ ಕಾಡು ಮಣ್ಣು, ದನದ ಗೊಬ್ಬರ, ಕೋಳಿ ಗೊಬ್ಬರ, ಕುರಿ ಗೊಬ್ಬರ, ಕೊಕ್ಕೋ ಫೀಟು ಮತ್ತು ಡೆತ್ ಅನಿಮಲ್ ಸಾಯಿಲ್. ಈಗ ಆಕಸ್ಮಿಕವಾಗಿ ನಮ್ಮಲ್ಲಿ ಇಲ್ಲಿ ದನಗಳು ಸಾಯುತ್ತೆ. ಆ ದನಗಳನ್ನ ತಂದ್ಬಿಟ್ಟು ನಾವು ಒಂದು ಗುಂಡಿ ತೆಗೆದು ಅಡಿಗಡೆ ಕಾಡು ಮಣ್ಣು ಹಾಕ್ಬಿಟ್ಟು ದನನ ಮಲಗಿಸಿ ಅದ್ರ ಮೇಲೆ ಕಾಡು ಮಣ್ಣು ಹಾಕಿ ಕೊಕ್ಕೋ ಫೀಟ್ ಹಾಕಿ ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕ್ಬಿಟ್ಟು ಒಂದು 6 ತಿಂಗಳು ಬಿಟ್ಟು ಅದನ್ನು ರೀಓಪನ್ ಮಾಡಿಬಿಟ್ಟು ಅದನ್ನು ನಾನು ಈ ಗೊಬ್ಬರಕ್ಕೆ ಕಳಿಸ್ತೀನಿ. ಇಲ್ಲಿ ಬಂದ್ಬಿಟ್ಟು ನಿಮ್ಗೆ ಏನಾಗುತ್ತೆ ಅಂತ ಹೇಳಿದರೆ ಒಂದು 100 ಬ್ಯಾರಲ್ಸ್ ಇದೆ. ಆ 100 ಬ್ಯಾರಲ್ಸಲ್ಲಿ ನಾವು ಡಿವೈಷನ್ ಮಾಡಿಬಿಟ್ಟು ಒಂದೊಂದು ಬ್ಯಾರಲಲ್ಲಿ ಹೊಂಗೆ ಹಿಂಡಿ, ಬೇವಿನ ಹಿಂಡಿ, ಹರಳು ಹಿಂಡಿ, ಶೇಂಗಾ ಹಿಂಡಿ, ಕಡಲೆ ಹಿಟ್ಟು, ಸಗಣಿ, ಗಂಜಲ ಮತ್ತು ಅದನ್ನೆಲ್ಲ ಫುಲ್ಲು ನಾವು ಫರ್ಮೆಂಟೇಷನಿಗೆ ಹಾಕ್ತೀವಿ. ಕೆಲವು ವರ್ಷಗಟ್ಟಲೆ ನಾವು ಬಿಟ್ಟಿದ್ದೀವಿ. ಅದನ್ನೆಲ್ಲ ನಾವು ಫರ್ಮೆಂಟೇಷನ್ ಆದ ತಕ್ಷಣ ಏನು ಮಾಡಿಬಿಟ್ಟು ಆಮೇಲೆ ನಾವು ಗೋನಂದ ಜಲ ಅಂತ ಮಾಡ್ತೀನಿ. ಕನ್ನೇರಿ ಮಠ ಸ್ವಾಮಿಗಳು ಹೇಳಿದ ಲೆಕ್ಕಾಚಾರದಲ್ಲಿ ಆ ಗೋನಂದ ಜಲನೂ ಎಲ್ಲ ಸೇರಿಸಿ ಮಿಕ್ಸ್ ಮಾಡಿಬಿಟ್ಟು 20 ಲೀಟ್ರ್ ಕ್ಯಾನಿಗೆ ಎಲ್ಲ ಥರದ್ದು ನಿಮಗೆ ಹೊಂಗೆ, ಬೇವು, ಹರಳು, ಶೇಂಗಾ, ಕಡಲೆ, ಸಗಣಿ, ಗಂಜಲ, ಗೋನಂದ ಜಲ ಎಲ್ಲ 20 ಲೀಟ್ರ್ ಕ್ಯಾನಿಗೆ ಸೇರಿಬಿಟ್ಟು ಅದನ್ನು 200 ಲೀಟ್ರ್ ನೀರಿಗೆ ಮಿಶ್ರಣ ಮಾಡಿ ನೀವು ಗಿಡಕ್ಕಾದರೂ ಹಾಕಿ ಭೂಮಿಗಾದರೂ ಹಾಕಿ. ಯಾಕೆ ಅಂತೇಳಿ
ನಮ್ಮ ತೋಟದ ಬೆಳೆಗಳ ಕೃಷಿ ಸೊ ಇದು ಇತ್ತೀಚೆಗೆ ಏನಾಗ್ತಾ ಇದೆ, ಸಾವಯವ ಮೂಲದ ಗೊಬ್ಬರಗಳು ಹಾಕದಲೇ ಅರ್ಧ ಅವು ಅದು ಉತ್ಪಾದನೆ ಕಡಿಮೆ ಆಗ್ತಾ ಇದೆ. ಇಲ್ಲಿ ಅದ್ರ ಬಗ್ಗೆ ಎಲ್ಲ ತಗೊಂಡು ಯಾವ್ಯಾವುದು ಸಾವಯವ ಗೊಬ್ಬರದ ಮೂಲಗಳು ಯಾವ್ಯಾವು ಉಂಟು, ಎಲ್ಲ ಥರ ಬೆಳೆ ಇದೆ, ಆಮೇಲೆ ಹಿಂಡಿಗಳು ಅಂದರೆ ಬೇವಿನ ಹಿಂಡಿ, ಒಂದು ಹೊಂಗೆ ಹಿಂಡಿ, ಕಡಲೆ ಹಿಂಡಿ, ಮತ್ತು ಹರಳು ಹಿಂಡಿ, ಹೊಂಗೆ ಇದು ಎಲ್ಲ ಸೇರಿದಾಗೆ ಅವುಗಳನ್ನ ತಗೊಂಡು ಮತ್ತು ಕೆಲವು ಸರ್ತಿ ಸತ್ತ ಪ್ರಾಣಿಗಳು ಕೂಡ ನಾವು ವೇಸ್ಟ್ ಮಾಡ್ತೀವಿ.
ಹೊಂಗೆ ಹಿಂಡಿ,
ಅದು ತೆಗೆದು ಅದು ಪೂರ್ತಿ ಡಿಕೆ ಆದಮೇಲೆ, ಅದು ಕೊಳೆತಾದ್ಮೇಲೆ ಅದರಲ್ಲಿ ಏನಂದರೆ ಅದು ರಿಚ್ ಸೋರ್ಸು ಪ್ರೋಟೀನು, ಅದರ ಅಮೈನೋ ಆಸಿಡ್ಸು ಅದೆಲ್ಲ
ಗೋರೋಜಿನ್ ಅನ್ನೋದು ಭಯಂಕರ ಅಂಶ ಇದೆ ಅದರಲ್ಲಿ.
ಎಲ್ಲ ಒಟ್ಟಿನಲ್ಲಿ ಎಲ್ಲ ರೀತಿ ಪೋಷಕಾಂಶಗಳದ್ದು ಅದು ಒಂದು ಕಣಜ. ಸೊ ಅವುಗಳನ್ನ ಸೇರಿಸಿ ಅವುಗಳ ಜೊತೆಗೆ ಈಗಾಗಲೇ ರೂಢಿಲಿರೋ ಇದು ಕೋಳಿ ಗೊಬ್ಬರ, ಕುರಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಇವುಗಳನ್ನೆಲ್ಲ ಮಿಶ್ರ ಮಾಡಿ ಮತ್ತು ಒಳ್ಳೆ ಪದರದಲ್ಲಿರೋ ಮೇಲ್ಪದರದ ಮಣ್ಣುಗಳು ಸೇರಿದಂಗೆ ಮಾಡಿ ಇಲ್ಲಿ ಕಾಂಪೋಸ್ಟ್ ಅದನ್ನು ತಯಾರು ಮಾಡ್ತಾ ಇದ್ದಾರೆ. ಇದು ತೋಟದಲ್ಲಿ ಹಾಕ್ಬೇಕಾದ್ರೆ ಸ್ವಲ್ಪ ಅನ್ಎಕನಾಮಿಕಲ್ ಅನ್ಸಿದ್ರು ಕೂಡ ನಮಗೆ ಈಗಿನ ಹೆಚ್ಚು ನಾವು ಕಾಸು ಕೊಟ್ಟು ನಾವು ಗೊಬ್ಬರಗಳು ನಾವು ಕೊಂಡ್ಕೊಳ್ತಾ ಇದ್ದೀವಿ. ಅದರ ಬದಲಾಗಿ ನಾವು ಇದನ್ನು ಹಾಕಿದ್ರೆ ಮಣ್ಣಿನ ಇದು ಫಲವತ್ತತೆ ಅಲ್ಲ, ಫಲವತ್ತತೆಗಿಂತ ನಮಗೆ ಜೀವ ಸಾಮ್ರಾಜ್ಯ, ಸೂಕ್ಷ್ಮಜೀವಿ ಸಾಮ್ರಾಜ್ಯಕ್ಕೆ ನಾವು ಹೆಚ್ಚು ನಾವು ಬೇಕಾದ ಒಳಸುರಿಗಳನ್ನ ನಾವು ಕೊಟ್ಟಂಗಾಗುತ್ತೆ.
ಫಲವತ್ತತೆ.
ಇವರ ಪ್ರಯತ್ನಕ್ಕೆ ಇನ್ನೂ ಸಾಕಷ್ಟು ಫಸಲು ಸಿಗಲಿ. ಇನ್ನೂ ಫಸಲು ಅಂದರೆ ನಾನು ಹೇಳ್ತಾ ಇರೋದು ಬೆಳೆಗಾರ ಮಟ್ಟದಿಂದ ಹಿಡಿದು ಮತ್ತು ಇದು ನರ್ಸರಿ ಹಂತದಲ್ಲಂತೂ ಕೂಡ 100ಕ್ಕೆ 100ರಷ್ಟು ನಾವು ಇದನ್ನು ಅಳವಡಿಸ್ಕೊಳ್ತೀವಿ. ಬರೀ ನರ್ಸರಿ ಒಂದಲ್ಲೇ ನಾವು ಇದಕ್ಕೆ ಇನ್ವಾಲ್ವ್ ಮಾಡಿದ್ರು ಕೂಡ ಇದರ ಉಪಯೋಗ ಪರೋಕ್ಷವಾಗಿ ಸುಮಾರು ಜನ ರೈತರುಗಳಿಗೆ ತಲುಪುತ್ತೆ ಅಂತ ನನ್ನ ನಂಬಿಕೆ.
ಸರಿ.
ನಮಸ್ಕಾರ.
ನಮಸ್ಕಾರ.